D naturals ವತಿಯಿಂದ ನಿಮ್ಮೆಲ್ಲರಿಗೂ ಕನ್ನಡ ರಾಜ್ಯೋತ್ಸವದ ಹಾರ್ದಿಕ ಶುಭಾಶಯಗಳು. ಜೈ ಕರ್ನಾಟಕ ಮಾತೆ. ನೋಡಿ, ನಮ್ಮ ಈ ಕರ್ನಾಟಕ ಇದೆಯಲ್ಲ, ಇದು ಬರೀ ನಕ್ಷೆಯಲ್ಲಿರೋ ಒಂದು ಜಾಗ ಅಲ್ಲ. ಇದು ನಮ್ಮ ಕಲೆ, ನಮ್ಮ ಸಾಹಿತ್ಯ, ನಮ್ಮ ಧೈರ್ಯ ಮತ್ತು ನಮ್ಮ ಸಂಸ್ಕೃತಿ. ಇಂದು ಈ ಕರ್ನಾಟಕ ರಾಜ್ಯೋತ್ಸವದ ದಿನದಂದು ನಮ್ಮ ಕನ್ನಡ ರಾಜ್ಯದ ಏಳಿಗೆಯನ್ನು ಹೆಚ್ಚಿಸಿದ ಹಾಗೂ ದೊಡ್ಡ ದೊಡ್ಡ ಸಾಮ್ರಾಜ್ಯಗಳನ್ನು ಕಟ್ಟಿದ ರಾಜರ ಬಗ್ಗೆ ತಿಳಿದುಕೊಳ್ಳೋಣ ಬನ್ನಿ.
ಮೊದಲಿಗೆ ಮಯೂರ ಶರ್ಮರ ಬಗ್ಗೆ ತಿಳಿದುಕೊಳ್ಳೋಣ. ಇವರು ಕದಂಬ ವಂಶದಲ್ಲಿ ಕನ್ನಡ ರಾಜ್ಯವನ್ನು ಶುರು ಮಾಡಿದವರು. ಬರೀ ಪಾಠ ಮಾಡೋ ಬದಲು ಗೌರವಕ್ಕೋಸ್ಕರ ಕತ್ತಿ ಹಿಡಿದ ಪಂಡಿತ ರಾಜರು. ಅವರ ವಂಶದ ಆಳ್ವಿಕೆ ಕ್ರಿಸ್ತ ಶಕ ಮುನ್ನೂರ ನಲವತ್ತ ಐದರಿಂದ ಐನೂರ ನಲವತ್ತರವರೆಗೆ. ಮುಂದೆ ಪಶ್ಚಿಮ ಗಂಗಾ ವಂಶದ ದುರ್ವಿನೀತರು. ಇವರನ್ನ ವಿದ್ಯಾವಿನೀತ ಅಂತ ಕರೀತಿದ್ರು. ಯುದ್ಧಕ್ಕಿಂತ ಜ್ಞಾನದಲ್ಲೇ ಶಕ್ತಿಯನ್ನು ಕಂಡ ಬುದ್ಧಿವಂತ ರಾಜರು. ಅವರ ವಂಶದ ಆಳ್ವಿಕೆ ಕ್ರಿಸ್ತ ಶಕ ಮುನ್ನೂರ ಐವತ್ತರಿಂದ ಸಾವಿರದ ಇಪ್ಪತ್ತ ನಾಲ್ಕರವರೆಗೆ. ನಂತರ ಬಂದವರು ಬಾದಾಮಿ ಚಾಳುಕ್ಯ ವಂಶದ ಹಿಮ್ಮಡಿ ಪುಲಿಕೇಶಿ. ದಕ್ಷಿಣಾಪಥ ವಲ್ಲಭ ಅಂತ ಇವರ ಧೈರ್ಯ. ದೊಡ್ಡ ದೊರೆ ಹರ್ಷರು ಕೂಡ ಇವರ ಹತ್ತಿರ ಮಣಿದರು. ಕನ್ನಡದ ಅಗ್ನಿ ಪರೀಕ್ಷೆ. ಅವರ ವಂಶದ ಆಳ್ವಿಕೆ ಕ್ರಿಸ್ತ ಶಕ ಐನೂರ ನಲವತ್ತರಿಂದ ಏಳ್ನೂರ ಐವತ್ತ ಏಳರವರೆಗೆ. ಅನಂತರ ರಾಷ್ಟ್ರಕೂಟ ವಂಶದ ಅಮೋಘ ವರ್ಷ ನೃಪತುಂಗರು. ಕವಿರಾಜ ಮಾರ್ಗ ಬರೆದ ಚಕ್ರವರ್ತಿಗಳು. ಕನ್ನಡದ ಕೀರ್ತಿಯನ್ನೇ ಕವಿತೆಗಾಗಿ ಬರೆದ ಮಹಾಸಾಮ್ರಾಟರು. ಅವರ ವಂಶದ ಆಳ್ವಿಕೆ ಕ್ರಿಸ್ತ ಶಕ ಏಳ್ನೂರ ಐವತ್ತ ಮೂರರಿಂದ ಒಂಬೈನೂರ ಎಪ್ಪತ್ತ ಮೂರರವರೆಗೆ. ನಂತರ ಆಡಳಿತಕ್ಕೆ ಬಂದಿದ್ದು ಕಲ್ಯಾಣ ಚಾಳುಕ್ಯ ವಂಶದ ಆರನೇ ವಿಕ್ರಮಾದಿತ್ಯ. ಇವರು ತ್ರಿಲೋಕಮಲ್ಲ ಅಂತ ಕರೆಸ್ಕೊಂಡ್ರು. ಯಾಕ್ ಗೊತ್ತಾ? ನಿಮ್ಗೇನಾದ್ರೂ ಉತ್ತರ ಗೊತ್ತಿದ್ರೆ ಕಾಮೆಂಟ್ ಮಾಡಿ. ಅವರ ವಂಶದ ಆಳ್ವಿಕೆ ಕ್ರಿಸ್ತ ಶಕ ಒಂಬೈನೂರ ಎಪ್ಪತ್ತ ಮೂರರಿಂದ ಸಾವಿರದ ನೂರ ಎಂಬತ್ತ ಒಂಬತ್ತರವರೆಗೆ. ಮುಂದಿನದು ಹೊಯ್ಸಳ ವಂಶದ ವಿಷ್ಣುವರ್ಧನ. ಶಿಲ್ಪದಲ್ಲೇ ಇವರು ದೊಡ್ಡ ಶೂರರು. ಇವರು ಕಟ್ಟಿಸಿದ ದೇವಸ್ಥಾನಗಳಲ್ಲಿ ಕಲ್ಲಿಗೆ ಜೀವ ತುಂಬಿದ ದೊರೆಗಳು. ಅವರ ವಂಶದ ಆಳ್ವಿಕೆ ಕ್ರಿಸ್ತ ಶಕ ಸಾವಿರದ ಐವತ್ತ ಎರಡರಿಂದ ಸಾವಿರದ ಮುನ್ನೂರ ನಲವತ್ತಾರರವರೆಗೆ. ತದನಂತರ ವಿಜಯನಗರ ಸಾಮ್ರಾಜ್ಯದ ಕೃಷ್ಣದೇವರಾಯರು. ಇವರನ್ನು ಆಂಧ್ರ ಭೋಜ ಅಂತ ಕರೀತಿದ್ರು. ಕಲೆ ಮತ್ತು ಧರ್ಮ ಎರಡನ್ನು ಒಂದೇ ಆಯುಧ ಮಾಡಿದ ದೊಡ್ಡ ಚಕ್ರವರ್ತಿಗಳು. ಅವರ ವಂಶದ ಆಳ್ವಿಕೆ ಕ್ರಿಸ್ತ ಶಕ ಸಾವಿರದ ಮುನ್ನೂರ ಮೂವತ್ತ ಆರರಿಂದ ಸಾವಿರದ ನಾನೂರ ನಲವತ್ತ ಆರರವರೆಗೆ. ಮುಂದಿನ ಕತೆ ಆಳುವ ವಂಶದ ಕುಂದಾವರ್ಮನವರದು. ಇವರು ತುಳುನಾಡಿನ ರಕ್ಷಕರು. ಸಮುದ್ರದ ಶಾಂತಿಯನ್ನು ಮೀರಿಸಿದ ಸಿಂಹದಷ್ಟು ದೃಢವಾದ ಸಂಕಲ್ಪ ಇವರದ್ದು. ಅವರ ವಂಶದ ಆಳ್ವಿಕೆ ಕ್ರಿಸ್ತ ಶಕ ಎರಡನೇ ಶತಮಾನದಿಂದ ಹದಿನಾಲ್ಕನೇ ಶತಮಾನದ ಅಂತ್ಯದವರೆಗೆ. ಇನ್ನು ಕೆಳದಿ ನಾಯಕರ ಕೆಳದಿ ಚೆನ್ನಮ್ಮನವರು. ಇವರೊಬ್ಬಳು ವೀರವನಿತೆ, ಬರೀ ಹೆಸರಿಗೆ ಅಲ್ಲ, ತಮ್ಮ ರಾಜ್ಯವನ್ನು ಕಾಪಾಡೋಕೆ ಧೈರ್ಯದ ದೀಪವಾದ ಕನ್ನಡದ ಹೆಣ್ಣು. ಅವರ ವಂಶದ ಆಳ್ವಿಕೆ ಕ್ರಿಸ್ತ ಶಕ ಸಾವಿರದ ಐನೂರರಿಂದ ಸಾವಿರದ ಏಳ್ನೂರ ಅರವತ್ತ ಮೂರರವರೆಗೆ.
ಅಂತಿಮವಾಗಿ ಮೈಸೂರು ಒಡೆಯರ್ ವಂಶದ ನಾಲ್ವಡಿ ಕೃಷ್ಣರಾಜ ಒಡೆಯರ್ರವರು. ಇವರನ್ನು ರಾಜಾಶ್ರೀ ಅಂತ ಕರೀತಾ ಇದ್ರು. ನಮಗೆ ಈ ಆಧುನಿಕ ನಾಡನ್ನು ಕೊಟ್ಟು ಜನರಿಗೋಸ್ಕರನೇ ಬದುಕಿದ ಧರ್ಮಾತ್ಮ ರಾಜರು. ಅವರ ವಂಶದ ಆಳ್ವಿಕೆ ಕ್ರಿಸ್ತ ಶಕ ಸಾವಿರದ ಮುನ್ನೂರ ತೊಂಬತ್ತೊಂಬತ್ತರಿಂದ ಸಾವಿರದ ಒಂಬೈನೂರ ನಲವತ್ತೇಳರವರೆಗೆ. ಇವರು ನಮ್ಮ ಕನ್ನಡ ನಾಡಿನ ಸದಾ ಪ್ರಜ್ವಲಿಸುವ ಶಕ್ತಿ ಮತ್ತು ಗೌರವದ ಚಿಹ್ನೆ. D naturals ನಮ್ಮ ಸಂಸ್ಕೃತಿಯ ಸುವಾಸನೆ, ನಮ್ಮ ಗುರುತು. ನಿಮ್ಮ ಪೂಜಾ ಸಾಮಗ್ರಿಗಳಿಗಾಗಿ ಈಗಲೇ ಆರ್ಡರ್ ಮಾಡಿ W W W dot D naturals dot in ಮೇಲೆ ಕಾಣಿಸುವ ನಂಬರ್ಗೆ ಕರೆ ಮಾಡಿ.